ನಿನ್ನೆ ನಾನು ನಮ್ಮ ರಾಜ್ಯದ ಅಧ್ಯಕ್ಷರಂಥ ವಿಜೇಂದ್ರ ಅವರು ಮತ್ತು ಅನೇಕ ನಮ್ಮೆಲ್ಲ ರಾಜ್ಯದ ಹಿರಿಯರ ನೇತೃತ್ವದಲ್ಲಿ ನನಗೆ ಕರೆ ಬಂದಿದ್ದರಿಂದ ಈ ಮತ್ತು ನನ್ನ ಮಾತೃ ಪಕ್ಷ ಅಂತ BJP ಪಕ್ಷಕ್ಕೆ ನಾನು ಸೇರ್ಪಡೆಯಾಗಿದ್ದೀನಿ. ಅನಿವಾರ್ಯ ಕಾರಣಗಳಿಂದ ಪಕ್ಷ ಬಿಡಬೇಕಾಗಿತ್ತು. ಇವತ್ತು ಮತ್ತೆ ನಮ್ಮ ಮೂರನೇ ಬಾರಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರನ್ನು ಪ್ರಧಾನಮಂತ್ರಿ ಮಾಡಬೇಕು ಅನ್ನುವಂಥ ಒಂದು ಮನೋಭಾವನೆಯಿಂದ ನಮ್ಮ ದೇಶ ಒಂದು ಇಡೀ ವಿಶ್ವಕ್ಕನ ಒಂದು ಮಾದರಿ ದೇಶ ಆಗಬೇಕನ್ನುವಂಥ ಒಂದು ಕನಸು ಕಟ್ಟಿಕೊಂಡಂಥ ನಮ್ಮ ಪ್ರಧಾನಿಯವರ ಕೈ ಬಲಪಡಿಸೋ ಸಲುವಾಗಿ ನಾವೆಲ್ಲರೂ ಇವತ್ತು ಅನೇಕ ಜನರು ಬೇರೆ ಬೇರೆ ಪಕ್ಷದಿಂದ ನಿನ್ನೆ ಈ BJP ಪಕ್ಷವನ್ನು ಸೇರಿದ್ದೀವಿ. ನಾವೆಲ್ಲ ಈ ನಮ್ಮ ಬೆಳಗಾವಿ ಈ ಒಂದು ಕಾನ್ಸ್ಟಿಟ್ಯೂನ್ಸಿ ಒಳಗೂ ಇವತ್ತು ಪಕ್ಷ ಯಾರನ್ನು ಇವತ್ತು ಅಭ್ಯರ್ಥಿ ಮಾಡ್ತಾರೆ ಅವರೆಲ್ಲರೂ ನಾವು ಒಗ್ಗಟ್ಟಾಗಿ ದುಡಿದು ಆ ಒಂದು ಅಭ್ಯರ್ಥಿಯನ್ನು ಹೆಚ್ಚಿನ ಬಹುಮತದಿಂದ ಆರಿಸ್ತಿರೋ ಸಲುವಾಗಿ ನಾವೆಲ್ಲರೂ ದುಡಿತೇವೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ನಮ್ಮ ಬಂಧುಗಳಿಗೆ ನನ್ನನ್ನು ಮತ್ತೆ ಈ ಸ್ವಾಗತ ಮಾಡಿದ್ದಕ್ಕೆ ಮತ್ತು ಎಲ್ಲರಿಗೂ ಈ ನಾವು BJP ಪಕ್ಷ ಸೇರಿದ್ರಿಂದ ನಮ್ಮೆಲ್ಲ ಕಾರ್ಯಕರ್ತರು ಖುಷಿಪಟ್ಟು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಶುಭಾಶಯಗಳನ್ನು ಹಾಕಿದ್ದಕ್ಕೆ ಎಲ್ಲರಿಗೂ ನಾನು ಧನ್ಯವಾದಗಳು ಅರ್ಪಿಸ್ತೇನೆ. ನಮಸ್ಕಾರ.